ಅಣ್ಣ ಅಣ್ಣ ಛತ್ರಿ.
ಒಬ್ಬಣ್ಣ ನೋಡಿ ಸಾಕಲ್ವಾ?
ಹಾಂ, ಎಕ್ಸ್ಪೋಜರ್ ಜಾಸ್ತಿ ಮಾಡಿ ಸ್ವಲ್ಪ, ಕೆಳಗಡೆ ಬಟನ್ ಹಾಕು.
ಹಾಂ, ಸಿಜಿ ಆಯ್ತಾ?
ಸಿಗಲ್ಲ ಆಮೇಲೆ ಹಿಂದೆ ಬಾರೋ.
ಏನ್ ಬೇಡ ಬಿಡಪ್ಪ.
nandini nandini ಆ ಲಾಸ್ಟಲ್ಲಿ ಹೋಗು.
ಆರೋಗ್ಯ ತಪಾಸಣೆಯನ್ನ ಈ ದಿನ ಏರ್ಪಾಡು ಮಾಡಿದ್ದಾರೆ. ಅವ್ರ ಬಳಗದವರೆಲ್ಲ ಸೇರಿ ಅವ್ರು ಎಲ್ರಿಗೂ ಆರೋಗ್ಯ ಸಿಗ್ಲಿ ಅಂತ ಹೇಳಿ ವಾರ್ಡ್ನವ್ರಿಗೆ, ಈ ಭಾಗದಲ್ಲಿ ಇರ್ತಕ್ಕಂಥ ಎಲ್ರಿಗೂ ಕೂಡ ಆರೋಗ್ಯ ಸಿಗ್ಲಿ ಅಂತ ಹಲವಾರು ಕಾರ್ಯಕ್ರಮಗಳು ಹಾಕೊಂಡಿದ್ದಾರೆ. ಜೊತೆಗೆ ಈಗ ಅನಾಥ ಆಶ್ರಮಗಳಿಗೆ ಊಟದ ವ್ಯವಸ್ಥೆ ಮತ್ತೆ ಪುಸ್ತಕ ಸಾಮಗ್ರಿಗಳು, ಸಂಪೂರ್ಣ ಮಕ್ಕಳಿಗೆ ಕ್ರೀಡಾ ಸಮವಸ್ತ್ರ ಕೊಡ್ತಕ್ಕಂಥದ್ದು, ಈ ರೀತಿ ಅನೇಕ ಕಾರ್ಯಕ್ರಮಗಳನ್ನ ಇಡೀ ದಿನ ಹಮ್ಮಿಕೊಂಡು ಅವರ ಹುಟ್ಟುಹಬ್ಬಕ್ಕೆ ಭಗವಂತ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಡಲಿ, ಇನ್ನು ಹೆಚ್ಚಿನ ಅಧಿಕಾರವನ್ನು ಮುಂದಿನ ದಿನಗಳಲ್ಲಿ ಆ ಭವಿಷ್ಯ ಉಜ್ವಲವಾಗಲಿ ಅಂತೇಳಿ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯನ ಕೋರ್ತಾ ಇದ್ದೇನೆ.
ಸರ್, ರಾಜಕೀಯವಾಗಿ ಏನೋ ಮಾತಾಡ್ತೀರಾ?
ಏನು ಬೇಡ, ಏನು ಏನು
ಮಾತಾಡಿ. ಮೂಡ ಸಿ ಎಂ ವಿರುದ್ಧ ಏನೋ ಬಿಜೆಪಿ ಪ್ರತಿಭಟನೆ.
ಮೂಡ ಹಗರಣದ ಬಗ್ಗೆ ಹೇಳಿ.
ಈಗ ಏನಾಗಿದೆ, ಸಿ ಎಂ ಅವರು ಅವರು ಮುಖ್ಯಮಂತ್ರಿಗಳಾಗೋದಕ್ಕಿಂತ ಮುಂಚಿತವಾಗಿ ವಿರೋಧ ಪಕ್ಷದ ನಾಯಕರಾಗಿ, ಸಾರಿಗೆ ಮಂತ್ರಿಯಾಗಿ, ಪಶುಸಂಗೋಪನಾ ಮಂತ್ರಿಯಾಗಿ ಹಲವಾರು ಹುದ್ದೆಗಳನ್ನ ಅನುಭವಿಸಿದರು. ಉಪಮುಖ್ಯಮಂತ್ರಿಗಳಾಗಿ, ಹಣಕಾಸು ಮಂತ್ರಿಗಳಾಗಿ ಹಲವಾರು ವರ್ಷ ಆಡಳಿತವನ್ನು ನಡೆಸಿ ಕಳೆದ ಬಾರಿ ಐದು ವರ್ಷ ಮುಖ್ಯಮಂತ್ರಿಗಳಾಗಿ ಒಂದು ಕಪ್ಪು ಚುಕ್ಕೆ ಇಲ್ದಂಗೆ ಇದ್ದಾರೆ. ಅವ್ರ ಬ್ಯಾಂಕ್ ಬ್ಯಾಲೆನ್ಸು, ಅವ್ರ ಆಸ್ತಿ ಪಾಸ್ತಿಗಳನ್ನ ನೋಡಿಬಿಟ್ರೆ ನೀವು ಬ್ಯಾಲೆನ್ಸ್ ಶೀಟಲ್ಲಿ ಅಥವಾ ನಾಮಿನೇಷನ್ ಫೈಲ್ನಲ್ಲಿ ಅವ್ರು ಏನು ಲೂಟಿ ಹೊಡೆದಿದ್ದಾರೆ ಅನ್ನೋದು ಅರ್ಥ ಆಗುತ್ತೆ. ಆ ಪ್ರಾಮಾಣಿಕವಾಗಿರ್ತಕ್ಕಂಥ ಅವ್ರನ್ನ ಈ ಲೂಟಿಕೋರರುಗಳೆಲ್ಲ ಅವ್ರನ್ನ ಕಳಂಕಿತರು ಅನ್ನೋ ಥರದಲ್ಲಿ ಹೇಳ್ತಾ ಇದ್ದಾರೆ. ಇವ್ರು ಯಾರು ಅವ್ರನ್ನ ಕಳಂಕಿತರು ಅಂತ ಹೇಳ್ತಾ ಇದ್ದಾರೆ, ಅವ್ರ ಆಸ್ತಿಗಳನ್ನೆಲ್ಲ ಡಿಕ್ಲೇರ್ ಮಾಡ್ಕೊಂಬಿಡ್ಲಿ. ಈ ಅಶ್ವಥ್ ನಾರಾಯಣ್ ಇರ್ಬೋದು, ಸಿ ಟಿ ರವಿ ಇರ್ಬೋದು, ಅಥವಾ ಯಡಿಯೂರಪ್ಪ ಚೆಕ್ ಮುಖಾಂತರ ಅವ್ನ ಮಗನೇ ಚೆಕ್ ಮುಖಾಂತರ ಲಂಚ ತಗೊಂಡದ್ದಿರ್ಬೋದು, ಎಲ್ಲರೂ ಕೂಡ ಲೂಟಿ ಹೊಡೆದು ಮಡಗೋರೆ, ಆಸ್ತಿಗಳು ಮಾಡ್ಕೊಂಡವ್ರೆ. ಏನಾದರೂ ಕೂಡ ಕೇಂದ್ರದಲ್ಲಿ ಬೇರೆಯವ್ರು ಬಂದು ಇವ್ರು ಮಾಡಿದ ದ್ವೇಷ ರೀತಿಯಲ್ಲಿ E D C B I ದಾಳಿ ನಡೆಸಿದರೆ ಇವರೆಲ್ಲರೂ ಸಿಕ್ಕಾಕೊಂಡು ಜೈಲಿಗೆ ಹೋಗಿರೋರು. ಇಂಥವರೆಲ್ಲ ಇವತ್ತು ಸಿದ್ದರಾಮಯ್ಯನ ಬಗ್ಗೆ ಮಾತನಾಡೋಕೆ ನಿಂತಿದ್ದಾರೆ. ಸಿದ್ದರಾಮಯ್ಯನವ್ರಿಗೆ ಪ್ರಾಮಾಣಿಕವಾಗಿ ಅವ್ರ ಬಾಮೈದ ಅವರ ಶಿಷ್ಯರು ಕೊಟ್ಟಂಥ ಏನು ಮೂರು ಎಕರೆ ಹದಿನಾರು ಗುಂಟೆ ಜಮೀನಲ್ಲಿ ನ್ಯಾಯಯುತವಾಗಿ ಫಿಫ್ಟಿ ಫಿಫ್ಟಿ ಅಂತ ಅದು ಕಾನೂನು ತಂದವರು ಬಿ ಜೆ ಪಿಯವರೇ, ಆಗಿದ್ದದ್ದು ಅಧ್ಯಕ್ಷರು ಬಿ ಜೆ ಪಿಯವರೇ. ಅವ್ರು ಒಂದು ದಿನ ಕೂಡ ಅಧ್ಯಕ್ಷರಿಗಾಗಲಿ ಯಾರಿಗಾರು ಫೋನ್ ಮಾಡಿ ನಮ್ಮ ಜಮೀನು ಹೋಗಿದೆ ನಮ್ಗೆ ಪರಿಹಾರ ಕೊಡಿ ಕೇಳಲಿಲ್ಲ. ಆದರೂ ಕೂಡ ಇವ್ರುಗಳನ್ನೇ ಅದಕ್ಕೆ ಪರಿಹಾರವಾಗಿ ಸೈಟ್ಗಳನ್ನ ಕೊಟ್ಬಿಟ್ಟು ಇವತ್ತು ಅವ್ರನ್ನ ಇಲ್ಲದನ್ನ ರೀತಿ ಅವ್ರ ಮೇಲೆ ಆರೋಪಗಳನ್ನ ಸಲ್ಲಿಸ್ತಾ ಇದ್ದಾರೆ. ಇವತ್ತು ಯಾರ್ಯಾರು ಮಾತನಾಡ್ತಾ ಇದ್ದಾರೆ ಅವರೆಲ್ಲರೂ ಕೂಡ ತಮ್ಮ ತನಿಖೆಗಳಲ್ಲಿ ಒಳಪಡಿಸ್ಕೊಂಬಿಡ್ಲಿ. ಯಾರು ಮೂಡ ಮೆಂಬರ್ಗಳಾಗಿದ್ರು, ಸದಸ್ಯರುಗಳಾಗಿದ್ರು, ಇವರೆಲ್ಲರದ್ದು ಕೂಡ ಹಗರಣಗಳು ಹೆಂಗೂ ತನಿಖೆ ನಡೀತಾ ಇದೆ. ಹತ್ತು ವರ್ಷದಿಂದಲೂ ತನಿಖೆಗಳು ನಡ ಮಾಡಲಿ ಅಂತ ನಾನು ಒತ್ತಾಯ ಹಾಕ್ತೀನಿ.
ಸರ್, ನೀವು ಕೂಡ ಮೂಡ ಸದಸ್ಯರಾಗಿದ್ರಿ.
ಹತ್ತು ವರ್ಷ ನಾನು ಮೆಂಬರ್ ಆಗಿದ್ದೆ, ನಾನು ಹೋದ ಸಲ ಶಾಸಕನಾಗಿದ್ದಾಗ ನಮ್ಮದು ಕೂಡ ತನಿಖೆ ಮಾಡಲಿ. ನಾನು ಯಾವ್ದಾದ್ರು ಒಂದು ಬದಲಿ ನಿವೇಶನ ತಗೊಂಡಿದ್ದೀನ, ನಾನು ಯಾವ್ದಾದ್ರು ಫಿಫ್ಟಿ ಫಿಫ್ಟಿಲಿ ತಗೊಂಡಿದ್ದೀನ, ನನಗೆ ಯಾವ್ದಾರು ಏನಾರು ಅದರಲ್ಲಿ ಬಂದಿದೆಯಾ?
ಅದು ಫಿಫ್ಟಿ ಫಿಫ್ಟಿ ಅನುಪಾತ ಇದೆ.
ನಾನು ಕೂಡ ಇದ್ದೆ ಆಗ ಫಿಫ್ಟಿ ಫಿಫ್ಟಿ ಇರಲಿಲ್ಲ, ಆಗ ಬಿ ಜೆ ಪಿ ಸರ್ಕಾರ ಬಂದಮೇಲೆ ಮಾಡಿದಂಥದ್ದು. ಆದರೆ ಬದಲಿ ನಿವೇಶನಗಳನ್ನ ಎಲ್ಲರೂ ಮಾಡಿಸ್ಕೊಂಡವ್ರೆ, ಅವರೆಲ್ಲರದ್ದು ಕೂಡ ತನಿಖೆ ಆಗಲಿ. ಯಾರ್ಯಾರು ಬೀಜ ಬದಲಿ ನಿವೇಶನಗಳು ಯಾರ್ಯಾರು ಫಿಫ್ಟಿ ಫಿಫ್ಟಿನಲ್ಲಿ ಆಗಿದೆ ಎಲ್ಲರದ್ದು ರದ್ದು ಮಾಡಲಿ. ದಯಮಾಡಿ ಆ ನಡೆಸ್ತಾ ಇರ್ತಕ್ಕಂಥ ಅಧಿಕಾರಿಗಳು ಸಂಪೂರ್ಣ ಹತ್ತು ವರ್ಷದ್ದು ಹಗರಣಗಳನ್ನೆಲ್ಲ ಹೊರತೆಗೆದು ನಿಜಾಂಶನ ಸಾರ್ವಜನಿಕರ ಮುಂದೆ ಇಡಲಿ ಅಂತೇಳಿ ಒತ್ತಾಯ ಮಾಡ್ತಾರೆ.
ಸರ್, ಆಗ ನೀವು ಎರಡು ಸಾವಿರದ ಹದಿಮೂರು ಎರಡರಿಂದ ಎರಡು ಸಾವಿರದ ಹದಿನೆಂಟುವರೆಗೂ ಇದ್ರಿ, ಆವಾಗಲೇ ಇದು ಇದಾಗಿತ್ತು. ಸೊ ಆಗಲೂ ನೀವು ಏನು ಧ್ವನಿ ಎತ್ತಲೇ ಇಲ್ವಲ್ಲ ಸರ್?
ಆವಾಗ ಈ ಅವಾಗ ಈ ಥರದ ಹಗರಣ ಯಾವ ಫಿಫ್ಟಿ ಫಿಫ್ಟಿ ಯೋಜನೆನೇ ಇರಲಿಲ್ಲ. ಆ ಯೋಜನೆ ಬಂದಿದ್ದೇನೆ ಬಿ ಜೆ ಪಿ ಸರ್ಕಾರ ಬಂದ ಮೇಲೆ ಅವರೇ ಫಿಫ್ಟಿ ಫಿಫ್ಟಿ ಕೊಡಬೇಕು ಅಂತ ಮಾಡಿದಂಥವ್ರು. ಅವಾಗ ಈ ಸ್ಕೀಮೇ ಇರಲಿಲ್ಲ. ಅದು ಆ ರಾಜೀವ್ ಅವ್ರು ಬಂದಾಗ ಮಾಡಿಕೊಂಡು ಆ ನಟೇಶ್ರವ್ರದ್ದು ಒಂದು ಭಾಳ ಅಷ್ಟು ಹಗರಣಗಳಿದ್ದಾವೆ, ಈ ದಿನೇಶ್ದು ಹಗರಣಗಳೆಲ್ಲ ಇದ್ದಾವೆ, ಇವನ್ನೆಲ್ಲ ಹೊರಗಡೆ ತೆಗಿಬೇಕು.
ಸಿ ಎಂಗೆ ನೀಡಿರುವಂಥದ್ದು ಕಾನೂನಾತ್ಮಕವಾಗಿ ಇದೆಯಾ ಅಂತ ಸರ್ ಅದು?
ಮೂರು ಎಕರೆ ಹದಿನಾರು ಕುಂಟೆ ಅವ್ರು ಓಪನ್ ಆಗಿ ಎಲ್ರಿಗೂ ಹೇಳ್ತಾ ಇದ್ದಾರಲ್ಲ, ಅವ್ರ ಜಮೀನು ಅಕ್ವೈರ್ ಮಾಡ್ಕೊಂಡು ಇವ್ರು ರಸ್ತೆ ಮಾಡಿರೋದು, ಮನೆ ಕಟ್ಟಿರೋದೆಲ್ಲ ನಿಜ. ಅದು ಪರಿಹಾರವಾಗಿ ಕೊಟ್ಟಿದ್ದಾರೆ. ಅದ್ರಲ್ಲಿ ಫಿಫ್ಟಿ ಪರ್ಸೆಂಟ್ ಕೊಡ್ತೀನಿ ಅಂತ ಹೇಳಿದ್ರು. ನಾನು ನಾಲ್ಕು ಮೂರು ಅಂದರೆ ಒಂದು ಲಕ್ಷದ ಎಪ್ಪತ್ತು ಸಾವಿರದಲ್ಲಿ ಎಪ್ಪತ್ತು ಸಾವಿರ ಸ್ಕ್ವೇರ್ ಫೀಟಾರ ಕೊಡಬೇಕು.
ಡೆವಲಪ್ಮೆಂಟಲ್ಲ
ಇವ್ರಿಗೇನು ಮಾಡಿಲ್ಲ, ಆ ಥರದಲ್ಲೇನು ಅದು ತಗೊಂಡಿಲ್ಲ ಅವರು.
ಓಕೆ
ಅದು ಇವ್ರು ನಾಮಿನೇಟಾಗಿ ಅವ್ರು ಕೊಟ್ಟದ್ದಷ್ಟೇ.
ಓಕೆ.
ನಗರ, ಟಿ ಕೆ ಬಡಾವಣೆ, ಶಾರದಾದೇವಿ ನಗರ, ಗಂಗೋತ್ರಿ ಬಡಾವಣೆ ಈ ಭಾಗದಲ್ಲಿರುವಂಥ ಎಲ್ಲ ಸ್ನೇಹಿತರು ಹೆಚ್ಚಿನ ರೀತಿಯಲ್ಲಿ ಸುಮಾರು ಈ ಸಾರ್ವಜನಿಕರಿಗೆ ತಲುಪುವಂಥ ಆರೋಗ್ಯ ತಪಾಸಣೆ ಕಾರ್ಯಕ್ರಮಗಳನ್ನ ಸಹ ಹಮ್ಮಿಕೊಂಡಿದ್ರು. ಹಾಗಾಗಿ ನಮ್ಮ ಸ- ನಮ್ಮ ಎಲ್ಲ ನಮ್ಮ ಮೈಸೂರು ನಗರದ ನಾಯಕರುಗಳು ಹೆಚ್ಚಿನ ರೀತಿಯಲ್ಲಿ ಬಂದು ನಮ್ಗೆ ಆಶೀರ್ವದಿಸಿ ಈ ಕಾರ್ಯಕ್ರಮ ಇನ್ನೂ ಯಶಸ್ವಿ ಆಗಲಿ ಅಂತೇಳಿ ಆಶೀರ್ವಾದವನ್ನು ಮಾಡಿದ್ದಾರೆ ಸರ್. ಹಾಗಾಗಿ ನಾನು ಅವರೆಲ್ಲರಿಗೂ ಆಭಾರಿಯಾಗಿರ್ತೀನಿ ಅನ್ಕೊಂತೀನಿ.
ಸರ್, ಆರೋಗ್ಯ ತಪಾಸಣೆ ಚು- ಎಲ್ಲೆಲ್ಲಿ ಸರ್ ನಡೀತಿರೋದು ಇಲ್ಲಿ?
ಮುಂದಿನ ಚುನಾವಣೆ ಸರ್, ಆರೋಗ್ಯ ತಪಾಸಣೆ ಇದು ಗಣೇಶ್ ಭಂಡಾರ ಅಂತೇಳಿ ಇಲ್ಲಿ ಸುಮಾರು ಬಾ ಬಾನವಿ ಅದು ಸುಯೋಗ ಹಾಸ್ಪಿಟ್ಲಿಂದ ಮಧುಮೇಹ ಆಗ್ಬೋದು, ಇ ಸಿ ಜಿ, ಎಕೋ ಎಲ್ಲ ಕಾರ್ಯಕ್ರಮಗಳನ್ನು ಟೆಸ್ಟ್ ಮಾಡೋದು, ಮತ್ತು ಅನ್ನಪೂರ್ಣ I hospital, ಮತ್ತು ಡೆಂಟಲ್ ಕ್ಲಿನಿಕ್ ಏನು ಹೆಸರದು ಸ್ಮೈಲ್ ಡೆಂಟಲ್ ಹಾಸ್ಪಿಟ್ಲಿಂದ ಅವ್ರದ್ದು ಕಾರ್ಯಕ್ರಮ, ಮತ್ತು ಭಾರತ್ ಕ್ಯಾನ್ಸರ್ ಹಾಸ್ಪಿಟ್ಲಿಂದ ಕ್ಯಾನ್ಸರ್ ಚೆಕಪ್ ಮಾಡೋಂಥದ್ದಾಗ್ಬೋದು, ಇವೆಲ್ಲ ಕಾರ್ಯಕ್ರಮ ಸರ್ ಇಲ್ಲಿ ಹಮ್ಮಿಕೊಂಡಿದ್ದಾರೆ.
ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಇದೆ ಸರ್? ಎಷ್ಟು ಜನಗಳು ಭಾಗಿಯಾಗಿದ್ದಾರೆ?
ಸರ್, ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆ ತನಕ ಇರ್ತದೆ. ಸುಮಾರು ಈಗ ನೂರೈವತ್ತಿಂದ ಇನ್ನೂರು ಜನ ಇಲ್ಲಿ ಭಾಗವಹಿಸಿ ಅವರು ಚೆಕಪ್ ಮಾಡ್ಕೊಂಡು ಹೋಗಿರ್ತಾರೆ ಸರ್.
ಏನ್ ಅನ್ಸುತ್ತೆ ಸರ್ ನಿಮ್ಗೆ?
ಸರ್, ಇನ್ನೇನು ಚುನಾ ಚುನಾವಣೆ
ತಾವು ಕಮಿಷನ್.
ಸರ್ ಸರ್ ಎಲೆಕ್ಷನ್ನು ಉದ್ದೇಶವಾಗಿ ಏನು ಕಾರ್ಯಕ್ರಮಗಳನ್ನೇನು ಮಾಡ್ತಾ ಇಲ್ಲ. ನಾವು ಮೊದಲಿಂದನೂ ಸಹ ನನ್ನ ಕಾರ್ಪೊರೇಟರ್ ಆಗೋಕ್ಕಿಂತ ಮುಂಚೆಯಿಂದನೂ ಸಹ ಈ ಆರೋಗ್ಯ ತಪಾಸಣೆ ಶಿಬಿರವನ್ನು ಸಹ ನಾವು ಮಾಡ್ಕೊಂಡು ಬರ್ತಾ ಇದ್ವಿ. ಹಾಗಾಗಿ ಇವತ್ತು ನಮ್ಮ ಹುಟ್ಟುಹಬ್ಬ ಇರೋದ್ರಿಂದ ನಮ್ಮ ಸ್ನೇಹಿತರು, ನಮ್ಮ ಹಿತೈಷಿಗಳೆಲ್ಲ ಸೇರಿ, ನಮ್ಮ ಭಾಗದ ಯುವಕರೆಲ್ಲ, ಹಿರಿಯರೆಲ್ಲ ಸೇರಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಸರ್.
ಮುಂಬರ್ತಕ್ಕಂಥ ಕಾರ್ಪೊರೇಷನ್ ಚುನಾವಣೆಗೆ ತಾವು ಆಕಾಂಕ್ಷಿನ ಅಂತ ನೀವು?
ಸರ್, ನಾ ಹಿಂದೆ ನಗರ ಪಾಲಿಕೆ ಸದಸ್ಯನಾಗಿ ನಮ್ಮ ಸೋಮಣ್ಣವರ, ಹಿರಿಯ ನಾಯಕರವರೆಲ್ಲ ಸಹಕಾರದಿಂದ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡಿದ್ವಿ, ಜನರ ವಿಶ್ವಾಸ ಗಳಿಸಿದ್ವಿ ಸರ್. ಈಗಲೂ ಜನರ ಜೊತೆಲಿ ಇದ್ದೀವಿ, ಜನರ ಜೊತೆ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀವಿ. ಹಾಗಾಗಿ ಮುಂದಿನ ದಿನಗಳಲ್ಲೂ ನಮ್ಮ ನಾಯಕರು ಈ ಭಾಗದ ಜನ ಎಲ್ಲ ನಿಂತ್ಕೊಳ್ಳಿ ಅಂತ ಇದು ಮಾಡಿದ್ರೆ ನಿಲ್ತೀನಿ ಸರ್.
ಸರ್, ನಿಮ್ಮ ಅಭಿಮಾನಿಗಳು ಹೇಳಿದ್ರು ಮೇಯರ್ ಆಗಬೇಕು ಅಂತ ಗೋಪಿ ಅವರು.
ಮುಂದೆ
ನೆಕ್ಸ್ಟ್ ಏನಾರು ನಿಮ್ಗೆ ಸ್ಥಾನ ಕೊಟ್ಟರೆ
ಸರ್
ಏನಾದ್ರು ಗೆದ್ದೆ.
ತಗೊಳ್ತೀರಾ ಅಂತ?
ಸರ್ ಈಗ ಅವಕಾಶ ಸಿಕ್ಕಿದ್ರೆ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರುಗಳಿದ್ದಾರೆ, high command.
Nandini, Bharat news T V, Mysore.